ಮತ್ತು ನಾರ್ಮಲ್ ಆಗಿ ಬಿ ಪಿ ಎಲ್ಗೆ ಅಪ್ಲೈ ಮಾಡೋರು ಇರ್ತಾರೆ. ನಾರ್ಮಲ್ ಆಗಿ ಬಿ ಪಿ ಎಲ್ ಬಹಳ ಬಡವರಿದ್ದಾರೆ. ಅವರ ಬಿ ಪಿ ಎಲ್ಗೆ ಅಪ್ಲೈ ಮಾಡುವಂಥ ಪ್ರೊಸೀಜರು ತುಂಬಾ ಬಾಕಿ ಆಗಿದೆ ಸರ್. ಈಗ ಪ್ರೊಸೀಜರ್ ಅಂದ್ರೆ ಅಪ್ಲಿಕೇಶನ್ ಅಲ್ಲೇ ನಿಂತಿದೆ. ಬಿ ಪಿ ಎಲ್ ಕಾರ್ಡನ್ನ ಜನರಲ್ ಆಗಿ ಅಪ್ಲೈ ಮಾಡು, ಆರೋಗ್ಯ ಸಮಸ್ಯೆ ಬಿಡಿ, ಜನರಲ್ ಆಗಿ ಅಪ್ಲೈ ಮಾಡುವವರ ಬಿ ಪಿ ಎಲ್ ಕಾರ್ಡ್ ಅನ್ನು ಸಹ ನಾವು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಎಲ್ಲದೂ ರಿಜೆಕ್ಟ್ ಆಗ್ತಾ ಇದೆ ಅಥವಾ ಪೆಂಡಿಂಗ್ ಅಲ್ಲಿ ಇದೆ.
ಆರೋಗ್ಯದ ಪರಿಸ್ಥಿತಿ ತೊಂದರೆ ಇರೋರಿಗೆ ಕಾರ್ಡ್ ಕೊಡೋದಕ್ಕೆ ಯಾವ ಥರವಾದ ತೊಂದರೆ ಇಲ್ಲ. ಅದಕ್ಕೆ ಪೋರ್ಟಲ್ ಬೇರೆ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಜನರಲ್ ಅವ್ರು ಬರ್ತಾರೆ, ಓಪನ್ ಮಾಡಿದಾಗ ಅವರೆಲ್ಲ ಬರ್ತಾರೆ ಅಂದರೆ ಅದು ನ್ಯಾಚುರಲ್ ಆಗಿ ಬರ್ತಾರೆ. ಅದನ್ನು ನಾವು ಸರ್ವೆ ಮಾಡಿ ಜನರಲಲ್ಲಿ ಕೂಡ ಬಿ ಪಿ ಎಲ್ಗೆ ಅರ್ಹರಿದ್ದರೆ ಅವ್ರಿಗೂ ಕೊಡಬೇಕಾಗ್ತದೆ. ಆದರೆ ಇವರಿಗೆ ವಿಶೇಷವಾಗಿ ಪೋರ್ಟಲ್ ಮಾಡಿ ಅದರ ಮುಖಾಂತರ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಕೊಡಬೇಕಂದ್ರೆ ಹಾಸ್ಪಿಟ್ಲ್ಗೆ ಅನುಕೂಲ ಆಗಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ವಿ.